ನೀವು ತಾಯಿಯಾಗಿದ್ದೀರಿ, ಮುದ್ದಾದ ಮಗುವಿಗೆ ಜನ್ಮ ನೀಡಿದ್ದೀರಿ. ಆದರೆ ಆ ಮಗು ಹಸುವಿನಿಂದ ಅಳ್ತಾ ಇದೆ, ತಾಯಿಯ ಎದೆಯಲ್ಲಿ ಹಾಲಿಲ್ಲ, ನರಕ ನರಕದ ಅನುಭವ ಆಗ್ತಾ ಇದೆ. ಒಂದು ಕಡೆ ಮಗುವಿಗೆ ಜನ್ಮ ನೀಡಿದೆ ಅನ್ನೋ ಅಂತ ಖುಷಿ ಇದ್ರೆ, ಮತ್ತೊಂದು ಕಡೆ ಎದೆ ಹಾಲಿಲ್ಲ ಅನ್ನೋ ದುಃಖ.
ಒಂದು ತಾಯಿ ಬಂದು ನಮ್ಮ ಕಣ್ಣೆದುರಿಗೆ ಸತ್ತು ಹೋಗ್ತಾಳೆ ಅಂತಂದರೆ ನಮಗೆ ಬಹಳಷ್ಟು ಇದಾಗುತ್ತೆ. ಅದು ಮಗು ಸತ್ತೋಯ್ತು, ಮಗು ಸತ್ತೋಯ್ತು.
ಕೆಲವು ತಾಯಂದಿರಿಗೆ ಹಾಲೇ ಇಲ್ಲ, ಹಾಲೇ ಇಲ್ಲ. ನಮ್ಮ ಅಮೃತಧಾರೆ ನಡೀತಾ ಇರೋದು ನಿಸ್ವಾರ್ಥ ತಾಯಂದಿರ ಒಂದು ಡೊನೇಷನ್ ಇಂದ.
ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ತಾನು ತಾಯಿಯಾಗಬೇಕನ್ನೋ ಬಯಕೆ ಇರುತ್ತೆ. ಆದರೆ ಮಕ್ಕಳಾದ ನಂತರ ಕೆಲವು ಹೆಣ್ಣು ಮಕ್ಕಳಿಗೆ, ತಾಯಂದ್ರಿಗೆ ಎದೆಯಲ್ಲಿ ಹಾಲು ಬರೋದಿಲ್ಲ. ಹಾಗಾದ್ರೆ ಏನ್ ಮಾಡಬೇಕು? ಒಂದು ಕಾಲದಲ್ಲಿ ನಮ್ಮ ಅಜ್ಜಿ ಹೇಳ್ತಾ ಇದ್ಲು, ಒಂದು ವೇಳೆ ತಾಯಿಯ ಎದೆ ಹಾಲನ್ನ ಶೇಖರಣೆ ಮಾಡಬೇಕು ಅಂತ ಹೇಳಿದ್ರೆ ಒಂದು ಗಂಟೆ ಕಾಲ ಅಥವಾ ಕೆಲವು ನಿಮಿಷಗಳ ಕಾಲ ಮಾತ್ರ ಹಾಲನ್ನ ಶೇಖರಣೆ ಮಾಡಬೇಕು ಅಂತ ಹೇಳಿ. ಆದ್ರೆ ಇವತ್ತು ತಂತ್ರಜ್ಞಾನ ಬಹಳಷ್ಟು ಮುಂದುವರೆದಿದೆ. ಹಾಗಾಗಿ ಇವತ್ತು ತಾಯಿಯ ಎದೆ ಹಾಲನ್ನು ಕೂಡ ನಾವು ತಿಂಗಳಾನುಗಟ್ಲೆ ಶೇಖರಣೆ ಮಾಡಬಹುದು. ಅದು ಹೇಗೆ, ಯಾವ ರೀತಿ ಶೇಖರಣೆ ಮಾಡ್ತಾರೆ, ಎಲ್ಲ ವಿಚಾರಗಳನ್ನ ನಾವು ಇವತ್ತು ಸುಮನ್ ಟಿವಿಯ ಮುಖಾಂತರ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ಮಾಡ್ತಿದ್ದೇವೆ. ವೀಕ್ಷಕರೇ, ನೋಡಿದ್ರಲ್ಲ, ಯಾರೇ ಒಬ್ಬರು ಈ ಘಟಕವನ್ನ ನೋಡೋದಕ್ಕೆ ಅಥವಾ ಭೇಟಿ ಕೊಡೋದಕ್ಕೆ ಮುಂಚೆ ನಾವು ಎಲ್ಲ ಪ್ರಿಕಾಷನ್ನ ತೆಗೆದುಕೊಳ್ಳೇಬೇಕು. ನಮಸ್ತೆ ಮೇಡಮ್.
ನಮಸ್ತೆ ಮ್ಯಾಮ್.
ವೀಕ್ಷಕರೇ, ನಮ್ಮ ಜೊತೆಗಿರ್ತಾರೆ nursing incharge officer Archana madam. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್, thank you
madam. ನೀವೆಲ್ಲ ಇಲ್ಲೇ ಹಾಕ್ಬಿಟ್ಟಿದ್ದೀರಿ, ಸಮಗ್ರ ಹಾಲುಣಿಸುವ ನಿರ್ವಹಣಾ ಕೇಂದ್ರವೆಂದರೆ ಏನು ಅಂತ ಹೇಳಿ. ಅಮೃತಧಾರೆ ಬಗ್ಗೆ ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಡೋದಾಯ್ತು ಅಂತ ಹೇಳಿದ್ರೆ, ಯಾವಾಗ ಪ್ರಾರಂಭವಾಯಿತು ಮೇಡಮ್ ಅಮೃತಧಾರೆ?
ಮೇಡಮ್. ನಮ್ಮ C L M C comprehensive lactation management centre Amruthadhare ವಾಣಿವಿಲಾಸದ ಒಂದು ಯೂನಿಟ್ ಆಗಿದೆ. ಇದು eighth March twenty twenty two women's day ದಿನದಂದು open ಆಗಿರುವಂತಹ ಒಂದು ಯೂನಿಟ್ ಮೇಡಮ್.
ಮೇಡಮ್, ಈಗ ಸೊ ಎಷ್ಟೋ ಜನಕ್ಕೆ ಒಂದು ಅನುಮಾನ ಏನಂತ ಹೇಳಿದ್ರೆ, ತಾಯಿಯ ಎದೆ ಹಾಲನ್ನು ನಾವು ಸಂರಕ್ಷಣೆ ಮಾಡ್ಬೋದಾ, ಪ್ರಿಸರ್ವ್ ಮಾಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಇವತ್ತು ಎಲ್ಲರ ಮುಂದಿದೆ ಮೇಡಮ್. ನಿಜವಾಗ್ಲೂ ಸಹ ಪ್ರಿಸರ್ವ್ ಮಾಡ್ಬೋದಾ?
ಖಂಡಿತವಾಗ್ಲೂ ಮಾಡಬಹುದು.
ಹ್ಮ್
ನಾವು ತಾಯಿ ಎದೆ ಹಾಲನ್ನು ಪಂಪ್ ಮಾಡಿದ ದಿನದಿಂದ ಆರು ತಿಂಗಳವರೆಗೂ ಇದನ್ನು ಶೇಖರಿಸಿ ಪ್ರಿಸರ್ವ್ ಮಾಡಬಹುದು.
ಹ್ಮ್
ಹಾಗೆ ಮೂರು ತಿಂಗಳೊಳಗೆ ಇದನ್ನು ಪಾಶ್ಚೀಕರಣ ಮಾಡಬೇಕಾಗ್ತದೆ. ಪಾಶ್ಚೀಕರಣ ಮಾಡಿ ಎಲ್ಲ ರೀತಿಯ ಟೆಸ್ಟ್ ಮೈಕ್ರೋಬಯಾಲಜಿ ಕಳಿಸಿ ಪ್ರೀ ಮತ್ತು ಪೋಸ್ಟ್ ನಾವು ನೋಡಿ ಯಾವುದೇ ರೀತಿ ಗ್ರೋತ್ ಇಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಎನ್ ಐ ಸಿ ಯುನಲ್ಲಿರುವಂತಹ ಎಲ್ಲ ಮಕ್ಕಳಿಗೆ ಈ ಎದೆ ಹಾಲನ್ನು ಕೊಡ್ತಾ ಇದ್ದೇವೆ. ಪಾಶ್ಚೀಕರಣಿಸಿದಂತಹ ನಂತರ
ನಂತರ ಓಕೆ ಈ ಒಂದು ಪ್ರೋಸೆಸ್ಸು ಕೊಡ್ತಾ ಇದ್ದೀವಿ.
ನಾವು ಈ ಎದೆ ಹಾಲನ್ನು ಕೊಡ್ತಾ ಇದ್ದೇವೆ.
ಜೊತೆಗೆ ಮೇಡಮ್, ಈಗ ಯಾವ ರೀತಿಯ ತಾಯಂದ್ರಿಂದ ನೀವು ಈ ಎಲೆ ಹಾಲನ್ನು ಡೊನೇಟ್ ಮಾಡಿಸ್ಕೋತೀರಿ, ಹೇಗೆ ಅಂತ?
ಓಕೆ, ಬೇಸಿಕಲಿ ನಾವಿಲ್ಲಿ ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ನಾನು ಮತ್ತು ನಮ್ಮ ಲ್ಯಾಕ್ಟೇಷನ್ ಟೀಮ್ ಇದೆ ಅನ್ನಪೂರ್ಣ ಅಂತ. ನಾವು ಏನು ಮಾಡ್ತೀವಿ ಅಂದರೆ, ಪೋಸ್ಟ್ನೇಟಲಲ್ಲಿ ಇರುವಂತಹ ಎಲ್ಲ ತಾಯಂದಿರಿಗೆ ಹೋಗಿ ತಾಯಿ ಎದೆ ಹಾಲಿನ ಇಂಪಾರ್ಟೆನ್ಸ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ತಾಯಿ ಎದೆ ಹಾಲಿಂದ ಆಗುವಂಥ ಬೆನಿಫಿಟ್ಸ್ ಏನು, ಇದರಿಂದ ಉಪಯೋಗಗಳೇನು, ನಿಮ್ಮ ಮಕ್ಕಳಿಗೆ ಹೇಗೆ ಎದೆ ಹಾಲನ್ನು ಕುಡಿಸ್ಬೇಕು, ಡಿಫ್ರೆಂಟ್ ಟೆಕ್ನಿಕ್ಸ್ ಏನು, ಇದನ್ನೆಲ್ಲ ನಾವು ವಾರ್ಡಿನಲ್ಲಿ ಕಲಿಸ್ತೇವೆ.
ಹ್ಮ್
ಸೊ ನಮ್ಮದು ಬಂದು ಇದು ಏನು ಹೇಳಬೇಕು ಅಂದರೆ, ಅಮೃತಧಾರೆ ಜಸ್ಟ್ ಮಿಲ್ಕ್ ಬ್ಯಾಂಕ್ ಅಲ್ಲ, ನಮ್ಮದು ಕಾಂಪ್ರಹೆನ್ಸಿವ್ ಲ್ಯಾಕ್ಟೇಷನ್ ಮ್ಯಾನೇಜ್ಮೆಂಟ್ ಸೆಂಟರ್ ಆಗಿರೋದ್ರಿಂದ ನಾವು ಬರೀ ಮಿಲ್ಕ್ ಕಲೆಕ್ಷನ್ ಅಲ್ಲದೇನೆ, ಡೊನೇಷನ್ ಅಲ್ಲದೇನೆ, ಫಸ್ಟ್ ನಮ್ಮದು ಬೇಸಿಕ್ ಇಂಪಾರ್ಟೆನ್ಸ್, ನಮ್ಮ ಆಸ್ಪತ್ರೆದು ಒಂದು ವಿಷನ್ ಅಥವಾ ಏಮ್ ಏನಾಗಿದೆ ಅಂದರೆ ಬ್ರೆಸ್ಟ್ ಫೀಡಿಂಗ್, ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ನ ಬಾಂಡ್ ಮಾಡೋದಾಗಿರ್ತದೆ. ಸೊ ನಾವೇನು ಮಾಡ್ತೀವಿ ವಾರ್ಡಲ್ಲಿ ಫಸ್ಟು ಹೇಗೆ ಬ್ರೆಸ್ಟ್ ಫೀಡ್ ಮಾಡೋದು, ಬ್ರೆಸ್ಟ್ ಫೀಡಿಂಗ್ ಟೆಕ್ನಿಕ್ಸಲ್ಲಿ ಏನೋ ಪ್ರಾಬ್ಲಮ್ ಇದೆಯಾ, ಏನಾದರೂ ಫ್ಲ್ಯಾಟ್ ನಿಪ್ಪಲ್ಸ್ ಇದೆಯಾ, ರಿಟ್ರಾಕ್ಟೆಡ್ ನಿಪ್ಪಲ್ಸ್ ಇದೆಯಾ, ಯಾವ ರೀತಿ ಅವರಿಗೆ lactation support ಕೊಡಬೇಕು, ಅದನ್ನು ಕೌನ್ಸಿಲಿಂಗ್ ಮೂಲಕ ನಾವು ಮದರ್ಸ್ನ ಪ್ರಿಪೇರ್ ಮಾಡ್ತೀವಿ. ಹಾಗೆ ನಾವು ಈ ರೀತಿ ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಎಷ್ಟೋ ಜನರಿಗೆ ಏನಾಗ್ತದೆ ಅಂದರೆ ಜಾಸ್ತಿ ಶೇಖರಿಸುವ ಹಾಲು ಉತ್ಪಾದನೆ ಇರ್ತದೆ.
ಹ್ಮ್
ನಾವು ಅದನ್ನು ಅಸೆಸ್ ಮಾಡ್ತೀವಿ, ಬ್ರೆಸ್ಟಲ್ಲೆಲ್ಲ ಅಸೆಸ್ ಮಾಡಿ ಅವರಲ್ಲಿ ಏನು ಅಂದರೆ ಒಂದು ಸ್ವ ಇಚ್ಛೆಯಿಂದ ವಾಲಂಟಿಯರ್ ಆಗಿ ತಾಯಿ ಮುಂದೆ ಬರಬೇಕು, ಹೌದು ನಾನು ನನ್ನ ಎದೆ ಹಾಲನ್ನು ದಾನ ಮಾಡ್ತೀನಿ ಅಂತ. ಇದರಲ್ಲಿ ಯಾವುದೇ ರೀತಿ ಫೋರ್ಸ್ಫುಲ್ನೆಸ್ ಇಲ್ಲ ಅಥವಾ ಯಾವುದೇ ರೀತಿ ಕಡ್ಡಾಯ ಇಲ್ಲ, ನೀವು ಬರಲೇಬೇಕು ಕೊಡಲೇಬೇಕು ಅನ್ನೋದು ಕೂಡ ಇಲ್ಲ, ಅವರ ಸ್ವ ಇಚ್ಛೆ.
ಹ್ಮ್
ಯಾಕಂದರೆ ನಾವು ಅವರಿಗೆ ಎಲ್ಲ ರೀತಿಯಾದ ಕೌನ್ಸಿಲಿಂಗಲ್ಲಿ ಇದರಿಂದ ಆಗೋ ಉಪಯೋಗಗಳು, ಯಾವ ಮಕ್ಕಳಿಗೆ ಈ ಹಾಲು ಕೊಡೋದ್ರಿಂದ ಯೂಸ್ ಆಗ್ತದೆ ಎಲ್ಲವನ್ನು ಸಹ ಸಂಪೂರ್ಣವಾಗಿ ಹೇಳ್ಕೊಡ್ತೇವೆ. ಸೊ ಒಂದು ನಮ್ಮದು ಈ ಒಂದು ಇನ್ಫಾರ್ಮೇಷನ್ ಕೊಟ್ಟಾದ್ಮೇಲೆ ನಾವೇನು ಮಾಡ್ತೀವಿ ಅಂದರೆ, ಯಾವ ತಾಯಂದಿರು ಎಲಿಜಿಬಲ್ ಇದ್ದಾರೆ, ಸಪೋಸ್ ನಾವು ಯಾರನ್ನೋ ಒಬ್ರನ್ನ ಸೆಲೆಕ್ಟ್ ಮಾಡಿದ್ವಿ ಅಥವಾ ಅವ್ರು ವಿಲ್ಲಿಂಗ್ ಇದ್ದಾರೆ ಅಂದಾಗ ಅವರಲ್ಲಿ ಏನು ಅಂದರೆ ಹೆಚ್ ಐ ವಿ H B S A G, V D R L, H C V ಈ ಥರ ರಿಪೋರ್ಟ್ಸ್ಗಳು ನೆಗೆಟಿವ್ ಇರಬೇಕು. ಯಾವುದೇ ಸಿರಾಲಜಿ ಪಾಸಿಟಿವ್ ಮದರ್ಸನ್ನು ನಾವು ಸ್ಕ್ರೀನಿಂಗಲ್ಲಿ ಪಾಸಿಟಿವ್ ಇದ್ದರೆ ತಗೊಳ್ಳಲ್ಲ. ಸಿರಾಲಜಿ ನೆಗೆಟಿವ್ ಇರುವಂತಹ ತಾಯಂದಿರನ್ನಷ್ಟೇ ನಾವು ಡೊನೇಷನಿಗೆ ಮುಂದೆ ತಗೊಳ್ಳೋದು. ಪ್ಲಸ್ ಇದಲ್ಲದೆ ಏನಾದರೂ ಚಿಕನ್ ಪಾಕ್ಸ್ ಇತ್ತು ಅಥವಾ ಹರ್ಪಿಸ್ ಸಿಂಪ್ಲೆಕ್ಸ್ ವೈರಸ್ ಇತ್ತು, ಏನಾದರೂ ಚರ್ಮ ರೋಗ ಇತ್ತು ಬ್ರೆಸ್ಟ್ ಮೇಲೆ, ನಿಪ್ಪಲ್ ಮೇಲೆ ಅಂದರೆ ಸಿರಾಲಜಿ ನೆಗೆಟಿವ್ ಇದ್ದರೂ ನಾವು ಅಂಥ ತಾಯಂದಿರನ್ನ ತಗೊಳ್ಳೋದಿಲ್ಲ. ಸೊ ಬೇಸಿಕಲಿ ಇಲ್ಲಿಗೆ ಬರೋದಕ್ಕೆ ಒಂದು ಸ್ವ ಇಚ್ಛೆ, ಎರಡನೇದು ಅವರ ಸಿರಾಲಜಿ ನೆಗೆಟಿವ್ ಇರಬೇಕು, ಮೂರನೇದು ಅವರ ಬ್ರೆಸ್ಟ್ ಹೈಜೀನ್ ಅಥವಾ ಬ್ರೆಸ್ಟಲ್ಲಿ ಯಾವುದೇ ರೀತಿ ಫಂಗಲ್ ಇನ್ಫೆಕ್ಷನ್ ಆಗಲಿ, ಸ್ಕಿನ್ ಬ್ರೇಕ್ ಡೌನ್ಸ್ ಆಗಲಿ, ಸ್ಕಿನ್ ಪ್ರಾಬ್ಲಮ್ಸ್ ಆಗಲಿ ಇರುವಂತಹ ಅಮ್ಮಂದಿರನ್ನ ತಗೊಳ್ಳಲ್ಲ. ಸೊ ಇದು ಮೂರು ವಿಲ್ಲಿಂಗ್ ಇದ್ದು ಇದೆಲ್ಲ ಕ್ರೈಟೀರಿಯಾಸ್ ಫುಲ್ಫಿಲ್ ಆದರೆ ನಾವು ಅಮೃತಧಾರೆಗೆ ಬನ್ನಿ ಅಂತ ಹೇಳಿ ಜೊತೆಗೆ ಕರ್ಕೊಂಬರ್ತೀವಿ.
ಹ್ಮ್ ಓಕೆ, ಅಂದ್ರೆ ಆಸ್ಪತ್ರೆಯಲ್ಲಿ ಬರೋವಂಥ ತಾಯಂದ್ರು ಮಾತ್ರ ಆ, ಆ ಹಾಲನ್ನ ಡೊನೇಟ್ ಡೊನೇಟ್ ಮಾಡ್ತಾರೆ ಅಥವಾ ಬೇರೆ ಭಾಗಗಳಿಂದನೂ ಸಹ ಬಂದಂತ ತಾಯಂದ್ರಿಗೂ ಸಹ ಇಲ್ಲಿ ಡೊನೇಟ್ ಮಾಡುವಂತ ಅವಕಾಶ ಇದೆಯಾ?
ಮೇಡಮ್, ಒಂದು ಸಂತೋಷದ ವಿಷಯ ಏನಂದರೆ ನಮ್ಮ ಅವೇರ್ನೆಸ್ ಜನರಲ್ ಪಬ್ಲಿಕ್ಕಿಗೆ ಎಷ್ಟು ಮುಟ್ಟಿದೆ ಅಮೃತಧಾರೆ ಟೀಮ್ ಅಮೃತಧಾರೆಯಿಂದ ಅಂದರೆ, ನಮ್ಮ ಆಸ್ಪತ್ರೆ ಅಲ್ಲದೆ ನಮ್ಮ ಆಸ್ಪತ್ರೆದ ಒಂದು ಇನ್ಫಾರ್ಮೇಷನ್, ಎಜುಕೇಷನ್, ಕಮ್ಯುನಿಕೇಷನ್, ಮೀಡಿಯಾ ಮೂಲಕ ಎಲ್ಲ ಹೊರಗಡೆ ಇರುವಂತಹ ಔಟ್ಸೈಡರ್ಸ್ಗೂ ಕೂಡ ಈ ಇನ್ಫಾರ್ಮೇಷನ್ ಹೋಗಿ even outside mothers are coming up.
ಹ್ಮ್ ಹ್ಮ್
ಅವರು ಕೂಡ ಬಂದು ಅವರ ಎದೆ ಹಾಲನ್ನು ಡೊನೇಟ್ ಮಾಡ್ತಾ ಇದ್ದಾರೆ. Again the criteria remains the same.
ಅಂದ್ರೆ ಬಹಳಷ್ಟು
ಹೊರಗಡೆಯಿಂದ ಬಂದ್ರೂ ಅವರು ಕೂಡ ಅವರ ಡಿಸ್ಚಾರ್ಜ್ ಸಮ್ಮರಿ ಶೇರ್ ಮಾಡಬೇಕಾಗ್ತದೆ, ಅವರು ಕೂಡ ಅವರ ರೀಸೆಂಟ್ ಸಿರಾಲಜಿ ಇನ್ಫಾರ್ಮೇಷನ್ ನಮಗೆ ಕೊಡಬೇಕಾಗ್ತದೆ. ಪ್ಲಸ್ ಅವ್ರನ್ನೂ ಕೂಡ ನಾವು ಏನು ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡಿಸ್ತೀವಿ, ವಿಡಿಯೋ ಕಾಲ್ ಮೂಲಕ. And we also assure them ಏನೋ ಹ್ಯಾಂಡ್ ಹೈಜೀನ್ ಹೇಗಿರಬೇಕು, ಬ್ರೆಸ್ಟ್ ಹೈಜೀನ್ ಹೇಗಿರಬೇಕು, ಪ್ಲಸ್ ನೀವು ಮನೆಯಲ್ಲಿ ಯೂಸ್ ಮಾಡುವ ಬ್ರೆಸ್ಟ್ ಪಂಪನ್ನು ಹೈಜೀನಿಕ್ ಆಗಿ ಹೇಗೆ ಯೂಸ್ ಮಾಡಬೇಕು, ಇದೆಲ್ಲನೂ ವಿಡಿಯೋ ಕಾಲ್ ಮೂಲಕ ಅವ್ರಿಗೆ ತಿಳಿಸಿಕೊಟ್ಟು ಸ್ಟೆರಿಲೈಸೇಷನ್ ಟೆಕ್ನಿಕ್ ಪ್ಲಸ್ ಹೇಗೆ ಮನೆಯಲ್ಲಿ ಸ್ಟೋರ್ ಮಾಡಬೇಕು, you know rule of six, thumb rule of six, you know six hours room ಟೆಂಪ್ರೇಚರಲ್ಲಿ ಇಡ್ಬೋದು, ಸಿಕ್ಸ್ ಡೇಸ್ ರೆಫ್ರಿಜರೇಟ್ರಲ್ಲಿ ಇಡ್ಬೋದು, ಸಿಕ್ಸ್ ಮಂತ್ಸ್ ಡೀಪ್ ಫ್ರೀಸಲ್ಲಿ ಇಡ್ಬೋದು. ಸೊ ಹೇಗೆ ಕಲೆಕ್ಟ್ ಮಾಡಿ ಮನೇಲಿ ಇಡಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಾವು ಹೊರಗಿನ ಅಮ್ಮಂದಿರಿಗೂ ಕೂಡ ಕೊಡ್ತಾ ಇದ್ದೀವಿ ವಿಡಿಯೋ ಕಾಲ್ ಮೂಲಕ.
ಹ್ಮ್ ಹ್ಮ್ ಅರ್ಚನಾ ಮೇಡಮ್, ನಿಮ್ಮ ಮಾತನ್ನ ಕೇಳಿದಾಗ ಪ್ರತಿಯೊಬ್ಬ ತಾಯಿಯ ಪ್ರೀತಿ ವಾತ್ಸಲ್ಯದ ಸಂಕೇತ ಈ ಅಮೃತಧಾರೆ ಅನಿಸ್ತಿದೆ. ಸೊ ನಮಗಿನ್ನೂ ನಮ್ಮ ವೀಕ್ಷಕರಿಗೆ ಅಮೃತಧಾರೆ ಬಗ್ಗೆ ಹೆಚ್ಚಿಗೆ ತಿಳ್ಕೊಬೇಕು ಅಂತ ಆಸೆ ಇದೆ.
ಹ್ಮ್
ಈ ಎದೆ ಹಾಲನ್ನ ಯಾವ ರೀತಿ ನೀವು ಶೇಖರಣೆ ಮಾಡ್ತೀರಿ, ಸಂಗ್ರಹಣೆ ಮಾಡ್ತೀರಿ, ಜೊತೆಗೆ ಈ ಒಂದು ಪ್ರೊಸೀಜರ್ ಹೇಗಿದೆ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ ಮೇಡಮ್.
ನೀವು ತುಂಬ ಚೆನ್ನಾಗಿ ಪ್ರೀತಿ ವಾತ್ಸಲ್ಯ ಅಂತ ಹೇಳಿದ್ರಿ. ವಾತ್ಸಲ್ಯ ಅಂದ ಕೂಡಲೇ ನಮಗೆ ಬರೋದು ನಮ್ಮ ಮಕ್ಕಳ ಡಾಕ್ಟರ್ಸ್ಗಳು. ನಮ್ಮ ಮಧ್ಯೆ ಇವಾಗ ನಮ್ಮ ಜೊತೆನಲ್ಲಿ ನಮ್ಮ ಸರ್ ಕೂಡ ಬರ್ತಾ ಇದ್ದಾರೆ, ನಮ್ಮ department H O D sir C N Reddy sir ಅಂತ. ಪ್ಲೀಸ್ ಬನ್ನಿ ಸರ್.
ನಮಸ್ತೆ ಸರ್. ನಮಸ್ತೆ ಸರ್.
ನೋಡಿ, ನೀವು ವಾತ್ಸಲ್ಯ ಅಂದಿದ್ ಕೂಡಲೇ ವಾತ್ಸಲ್ಯ ಬರೋದು ಮಕ್ಕಳ ಡಾಕ್ಟ್ರಿಂದನೇ, ಪಿಡಿಯಾಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ.
ಖಂಡಿತವಾಗ್ಲೂ ಸಹ.
ಹಾಗಾಗಿ ನಮ್ಮ ಸರ್ ಒಟ್ಟಿಗೆ ನೀವು ಇನ್ನೂ ಹೆಚ್ಚೆಚ್ಚಾದ ಒಂದು ಇನ್ಫಾರ್ಮೇಶನ್ಗಳನ್ನು ಕೂಡ ತಗೋಬೋದು.
ಖಂಡಿತ ಖಂಡಿತ ಮೇಡಮ್. ನಮಸ್ತೆ ಸರ್.
ನಮಗೆ ಬಹಳಷ್ಟು ಒಂದು ಖುಷಿ ಆಗ್ತಾ ಇದೆ ಸರ್. ಅಮೃತಧಾರೆ ಬಗ್ಗೆ ಅರ್ಚನಾ ಮೇಡಮ್ ಸಾಕಷ್ಟು ಒಂದು ಇನ್ಫಾರ್ಮೇಷನ್ ಕೊಟ್ಟರು. ನಮಗೆ ಬಹಳಷ್ಟೊಂದು ಕ್ಯೂರಿಯಾಸಿಟಿ ಇದೆ ಸರ್, ಯಾವ ರೀತಿ ಸಂಗ್ರಹಣೆ ಮಾಡ್ತಾರೆ ಅಂತ ಹೇಳಿ. ಜೊತೆಗೆ ಏನಂತ ಹೇಳಿದ್ರೆ, ಈ ಒಂದು ಪ್ರೀ ಮೆಚ್ಯೂರಿಟಿ ಬೇಬೀಸ್ಗೆ ಈ ಒಂದು ಹಾಲು ಯಾವ ರೀತಿ ಉಪಯೋಗ ಆಗುತ್ತೆ, ಜೊತೆಗೆ ಆ ಮಕ್ಕಳನ್ನ ಹೇಗೆ ನಾವು ಕಾಪಾಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮ ಬಳಿ ಕೂಡ ನಾವು ಮಾಹಿತಿಯನ್ನ ಪಡ್ಕೊಳ್ತೇವೆ ಸರ್ ಈ ಒಂದು ಇದನ್ನ ಮುಗಿದ ನಂತರ. Sir, thank you so much sir. Madam, ಈಗ ಇಲ್ಲಿ ಸಾಕಷ್ಟು ಒಂದು ರೂಮ್ಗಳಿದ್ದಾವೆ, ಪ್ರೊಸೀಜರ್ ಯಾವ ರೀತಿ ನಡೆಯುತ್ತೆ?
ಸೊ ನಾವಿಲ್ಲಿ ಏನು ಮಾಡ್ತೀವಿ ಅಂದರೆ, ಇಲ್ಲಿ ಎರಡು ರೀತಿಯಾದ ತಾಯಂದಿರು ಬರ್ತಾರೆ. ಒಂದು ತಂದೆ ತನ್ನ ಎದೆ ಹಾಲನ್ನು ತನ್ನ ಮಗುಗೆ ಪಂಪ್ ಔಟ್ ಮಾಡಿಸ್ಕೊಂಡು ಹೋಗುವಂಥವ್ರು, ದ ಅದನ್ನ ನಾವು ಮದರ್ಸ್ ಓನ್ ಮಿಲ್ಕ್ ಅಂತ ಹೇಳ್ತೀವಿ. ಇನ್ನೊಂದು ತಮ್ಮ ಎದೆ ಹಾಲನ್ನು ದಾನವಾಗಿ ಕೊಡೋದು, ಅದನ್ನ ನಾವು ಡೋನರ್ ಹ್ಯೂಮನ್ ಮಿಲ್ಕ್ ಅಂತ ಹೇಳ್ತೀವಿ. ಸೊ ದಾನವಾಗಿ ಕೊಡೋರಿಗೆ ನಾವು ಕನ್ಸೆಂಟ್ ಫಾರ್ಮ್ಸ್ ಎಲ್ಲ ತಗೊಂಡು ಎಂಟ್ರಿ ಮಾಡಿಸ್ಕೊಂಡು ಇಲ್ಲೊಂದು ಕೌನ್ಸಿಲಿಂಗ್ ಕೊಟ್ಟು ವಿ ನಾವು ಯಾರೇ ಆಗಿರ್ಬೋದು, ಡೋನರ್ ಹ್ಯೂಮನ್ ಮಿಲ್ಕ್ ಅವರಾಗಿರ್ಬೋದು ಅಥವಾ ಮದರ್ಸ್ ಓನ್ ಮಿಲ್ಕ್ಗಾದ್ರೂ ಸರಿ, ಕರ್ಕೊಂಬಂದು ಮದರ್ಸ್ನ ಇಲ್ಲಿ ನಮ್ಮ ಪ್ರಿಪ್ರೇಷನ್ ಏರಿಯಾ ಇದು.
ಹ್ಮ್
ಇಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ಅಮ್ಮಂದಿರನ್ನ ಒಳಗೆ ಕರ್ಕೊಂಬಂದು ಅವ್ರಿಗೊಂದು ಪ್ರೈವಸಿ ಕೊಟ್ಟು ಒಂದು ಗೌನ್ ಕೊಡ್ತೀವಿ.
ಹ್ಮ್
ಈಗ ನಾನು ಯಾವ ರೀತಿ ಹಾಕೊಂಡಿದ್ದೀನಿ, ಅವರ ಡ್ರೆಸ್ ಏನಿದೆ, ಓಕೆ, ಅದನ್ನು ತೆಗೆಸಿ ಅವರ ಎರಡು ಎದೆಯನ್ನು ಸ್ಕ್ರಬ್ ಮಾಡಿಸಿ, ನಮ್ಮ ಹತ್ರ ಸ್ಟೆರೈಲ್ ಡ್ರೆಸ್ಸಿಂಗ್ ಪ್ಯಾಡ್ಗಳಿರುತ್ತೆ, ಆ ಸ್ಟೆರೈಲ್ ಡ್ರೆಸ್ಸಿಂಗ್ ಪ್ಯಾಡಲ್ಲಿ ಅವರ ಎದೆಯನ್ನು ಒರೆಸಿ ನೀಟಾಗಿ ಅವ್ರಿಗೆ ಗೌನ್ ಕೊಡ್ತೀವಿ.
ಹ್ಮ್
ಈಗ ನೀವು ಒಳಗೆ ಬರಬೇಕಾದ್ರೆ ಕ್ಯಾಪು ಶೂ ಕವರ್ ಕೊಟ್ಟಿದ್ದೆವು, ಅದಲ್ಲದೆ ಅವರ ಎದೆಯನ್ನು ಕ್ಲೀನ್ ಮಾಡಿ ಅವರಿಗೆ ಒಂದು ಡ್ರೆಸ್ಸಿಂಗ್ ಪ್ಯಾಡ್ ನೀಟಾಗಿ ಸ್ಟೆರೈಲಲ್ಲಿ ಚಂದ ಮಾಡಿ ಒರೆಸಿ ಅವ್ರಿಗೊಂದು ಗೌನ್ ಕೊಟ್ಟು ಅವ್ರನ್ನ ನಾವು ಮಿಲ್ಕ್ ಎಕ್ಸ್ಪ್ರೆಷನ್ ಏರಿಯಾ, ಇಲ್ಲಿ ಅಮ್ಮಂದಿರಿದ್ದಾರೆ ಆಲ್ರೆಡಿ, ಮಿಲ್ಕ್ ಎಕ್ಸ್ಪ್ರೆಷನ್ ಏರಿಯಾ ಕೂತಿದ್ದಾರೆ.
ಹ್ಮ್
ಸೊ ಇಲ್ಲಿ ಈ ಕಡೆ ತೋರಿಸ್ಬಲ್ಲೆ ನಾನು ನಿಮಗೆ. ಹಾಸ್ಪಿಟಲ್ ಗ್ರೇಡ್ ಎಲೆಕ್ಟ್ರಿಕ್ ಬ್ರೆಸ್ಟ್ ಪಂಪ್ಗಳಿದೆ ನಮ್ಮದು. ಸೊ ನಾವಿಲ್ಲೇನು ಮಾಡ್ತೀವಿ ಅಂದರೆ, ಅಮ್ಮಂದಿರನ್ನ ರೆಡಿ ಮಾಡಿ ಕೂರಿಸಿ ಅವರಿಗೆ ಬ್ರೆಸ್ಟ್ ಪಂಪನ್ನು ಅಟ್ಯಾಚ್ ಮಾಡ್ತೀವಿ.
ಮೇಡಮ್, ಈಗ ಒಬ್ಬರು ತಾಯಿ ಒಂದು ದಿನಕ್ಕೆ ಎಷ್ಟು ಎಮ್ ಎಲ್ ಹಾಲನ್ನು ಡೊನೇಟ್ ಮಾಡಬಹುದು?
ಮೇಡಮ್, ಅದು ಡಿಪೆಂಡ್ಸ್ ಮೇಡಮ್, ಅವ್ರು ಏನು ಡಯಟ್ ತಿಂದಿರ್ತಾರೆ, ಪ್ಲಸ್ ಅವ್ರದ್ದು ಯಾವ ದಿನ ಡೆಲಿವರಿ ಆಗಿದ್ದು, ಡೇ ಒನ್ನ, ಡೇ ಟೂನ, ಡೇ ತ್ರೀನ, ಪ್ಲಸ್ ಯಾವ ರೀತಿಯಾದ ಡೆಲಿವರಿ, ಸಿ ಸೆಕ್ಷನ್ನ ಅಥವಾ ನಾರ್ಮಲ್ ಡೆಲಿವರಿನ, ಎಲ್ಲನೂ ಮ್ಯಾಟರ್ ಆಗುತ್ತೆ ಮೇಡಮ್.
ಓಕೆ,
ಸೊ ಜನರಲೈಸ್ ಅಂತ ನಾವು ಮಾಡೋಕ್ಕಾಗಲ್ಲ, ಅಂದರೆ ಎಲ್ಲ ಅಮ್ಮಂದಿರು ಇಷ್ಟೇ ಕೊಡ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. It varies from mother to mother.
ಅವರ ಆರೋಗ್ಯ ಯಾವ ರೀತಿ ಇರುತ್ತೋ ಖಂಡಿತ.
ಹೌದು, ಅವರ ಪೋಷಣೆ
ಜೊತೆಗೆ ಈಗ ಮೇಡಮ್, ಈಗ ಒಬ್ಬ ತಾಯಿ ಡೆಲಿವರಿ ಆದ ಎಷ್ಟು ದಿನಗಳ ಕಾಲ ಡೊನೇಟ್ ಮಾಡ್ಬೋದು ಎದೆ ಹಾಲನ್ನು?
ಮೇಡಮ್ ಆ ರೀತಿ ಏನಿಲ್ಲ.
ಓಕೆ,
ಒಂದ್ಸಲಿ ಮಿಲ್ಕ್ ಪ್ರೊಡಕ್ಷನ್ ಸ್ಟಾರ್ಟ್ ಆಯಿತು ಅಂದರೆ ಅವರು ಕಂಟಿನ್ಯೂಸ್ ಒನ್ ಇಯರ್ ಅವ್ರಿಗೂ ಅವ್ರ ಪ್ರೊಡಕ್ಷನ್ ಚೆನ್ನಾಗಿತ್ತು ಅಂದರೆ ಅವ್ರಿಗೆ ಯಾವಾಗ ಎದೆ ಹಾಲು ನಿಲ್ಲುತ್ತೆ ಅಲ್ಲಿವರೆಗೂ ಕೂಡ ಕೊಡ್ಬೋದು.
ಯಾಕಂದ್ರೆ ಈ ಕಾಲದಲ್ಲಿ ನಾಲ್ಕು ವಾರ ಅಥವಾ ಆರು ತಿಂಗಳ ಅಷ್ಟೇ ಎದೆ ಹಾಲು ಕೊಡ್ತಾರೆ. ಹಿಂದಿನ ಕಾಲದಲ್ಲಿ ಇತ್ತು ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಸಹ ತಾಯಿ ಹಾಲನ್ನು ಮಕ್ಕಳು ಕುಡಿತಾ ಇದ್ರು. ಆದ್ರೆ ಈಗೆಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಲ್ಲ, ಹಾಗಾಗಿ ಎಷ್ಟು ದಿನಗಳ ಕಾಲ ಕೊಡಬೇಕು ಅನ್ನೋದು ಸಾಮಾನ್ಯವಾಗಿ?
ಮೇಡಮ್, ನಾವು ನಿಮಗೆ ಇನ್ಫಾರ್ಮೇಟಿವ್ ಆಗಿ ಹೇಳಬೇಕಂದ್ರೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಸಿಕ್ಸ್ ಮಂತ್ಸ್ವರೆಗೂ ಇರಬೇಕು ಮತ್ತು continuous breast feeding up to two years ತನಕ ಇರಬೇಕು.
ಓಕೆ
ಎಕ್ಸ್ಕ್ಲೂಸಿವ್ ಅಂದಾಗ ಈ ಆರು ತಿಂಗಳ ಅವಧಿಯಲ್ಲಿ ತಾಯಿ ಎದೆ ಹಾಲನ್ನು ಬಿಟ್ಟು ಬೇರೆ ಏನು ಕೊಡೋ ಹಂಗಿಲ್ಲ. ಆರು ತಿಂಗಳಾದ್ಮೇಲೆ ವೀನಿಂಗ್ ಅಂತ ಸ್ಟಾರ್ಟ್ ಆಗುತ್ತಲ್ಲ, ಅಂದ್ರೆ ಎದೆ ಹಾಲಿನ ಜೊತೆ ಬೇರೆ ನೀವು ಬೇಳೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಅದನ್ನ ಆ್ಯಡ್ ಮಾಡ್ಕೊಂಡ್ ಬರ್ತೀರಲ್ಲ, ಅದು ಸ್ಟಾರ್ಟ್ ಆದಾಗ ಅಂದ್ರೆ ಆವಾಗ at least next one and half year, totally two years ತನಕ ಅಂತೂ minimum we encourage all mothers, ಎಲ್ಲ ತಾಯಂದಿರಿಗೂ ಎರಡು ವರ್ಷ ಹಾಲು ಕುಡಿಸಿ ಅಂತಾನೆ ನಾವು ಪ್ರಮೋಟ್ ಮಾಡೋದು.
ಖಂಡಿತ. ಈಗ ಪ್ರೊಸೀಜರ್ ಯಾವ ರೀತಿ
ಈಗ ತಾಯಂದಿರನ್ನ ನಾವು ಪ್ರಿಪೇರ್ ಮಾಡಿ ಕರ್ಕೊಂಡ್ ಬರ್ತೀವಲ್ಲ ಮೇಡಮ್, ನಾವಿಲ್ಲಿ ಅವ್ರನ್ನ ಕೂರಿಸ್ತೀವಿ. ಕೂರಿಸಿ ಕಂಫರ್ಟಬಲ್ ಆಗಿ ರಿಲ್ಯಾಕ್ಸ್ ಇದ್ದಾರಾ, ಆರಾಮಿದ್ಯಾ, ಚೇರ್ ಓಕೆನಾ ಎಲ್ಲ ಕೇಳ್ತೀವಿ. ಬ್ಯಾಕ್ ಸಪೋರ್ಟ್ ಇದೆಯಾ ಕೇಳ್ತೀವಿ, ಎಲ್ಲ ಮಾಡ್ತೀವಿ. ಸೊ ಟೆಂಪ್ರೇಚರ್ ಎ ಸಿ ಇರೋದು ಓಕೆನಾ ನಿಮಗೆ, ಕಡಿಮೆ ಮಾಡಬೇಕಾ ಎಲ್ಲ ಇದು ಮಾಡಿ ಒಂದು ವಾರ್ಮ್ ಮಸಾಜ್ ಕೊಡ್ತೀವಿ ಬ್ರೆಸ್ಟಿಗೆ. ಯಾವ ರೀತಿ ವಾರ್ಮ್ ಮಸಾಜ್ ಕೊಡ್ತೀವಿ ಬ್ರೆಸ್ಟಿಗೆ.
ಹ್ಮ್
ಓಕೆ, ಕೊಟ್ಟಾದ್ಮೇಲೆ ಏನು ಮಾಡ್ತೀವಿ ಅಂದರೆ ಈ ರೀತಿ ಇದನ್ನು ಬ್ರೆಸ್ಟ್ ಶೀಲ್ಡ್ ಅಂತ ಹೇಳ್ತಾರೆ. ಔಟ್ಲೆಟ್ ಇನ್ಲೆಟ್ ವ್ಯಾಲ್ವಿಗೆ ಕನೆಕ್ಟ್ ಮಾಡಿ ತಾಯಿ ಎದೆ ಎದೆಗೆ ಅಂದರೆ ಈ ಕಪ್ಪು ಭಾಗಕ್ಕೆ ಕನೆಕ್ಟ್ ಮಾಡ್ತೀವಿ.
ಹ್ಮ್
ಅದಿಟ್ಬಿಡಿ, ಆನ್ ಮಾಡಿ, ಮೆಷಿನ್ ಆನ್ ಮಾಡಿ ನಾವು ಟ್ವೆಂಟಿ ಮಿನಿಟ್ಸ್ ತನಕ ಬಿಡ್ತೀವಿ. ಸೊ ಇದು ಬೇಸಿಕಲಿ ಇದು ವರ್ಕ್ ಆಗೋದು ವ್ಯಾಕ್ಯೂಮ್ ಮೇಲೆ.
ಓಕೆ
ಸೊ ಮಗು ತಾಯಿಯ ಎದೆಯನ್ನು ಹೇಗೆ ಸಕ್ ಮಾಡ್ತದೆ, ಸೇಮ್ ಪ್ರಿನ್ಸಿಪಲ್ ವ್ಯಾಕ್ಯೂಮ್ ಅಲ್ಲಿ ಇಲ್ಲಿ ಕೊಡೋದ್ರಿಂದ ಸಕ್ಲಿಂಗ್ ರಿಫ್ಲೆಕ್ಸ್ ಏನಾಗುತ್ತೆ ಅಂದರೆ ಲ್ಯಾಕ್ಟೇಷನ್ ಫಿಸಿಯಾಲಜಿ ಮೇಂಟೈನ್ ಆಗುತ್ತೆ ನಮಗೆ ಪಾತ್ವೆ. ಸೊ ಎಲ್ಲಿ ಇವಾಗ ಎನ್ I C ಯುನಲ್ಲಿ ಮಗು ವೆಂಟಿಲೇಟ್ರಲ್ಲಿ ಇತ್ತು, ಮಗುಗೆ ಎದೆ ಹಾಲು ಕುಡಿಲಿಕ್ಕೆ ಆಗ್ತಾ ಇಲ್ಲ, ಸೊ ಅಂಥ ತಾಯಂದಿರು ಬಂದು ಇಲ್ಲಿ ಎಲೆಕ್ಟ್ರಿಕ್ ಬ್ರೆಸ್ಟ್ ಪಂಪ್ ಒಟ್ಟಿಗೆ ಸ್ಟಿಮ್ಯುಲಸ್ ತಗೊಂಡಾಗ ಏನಾಗುತ್ತೆ ಅಂದರೆ ಮಗು ಮಾಡೋ ಕೆಲಸನ ಮೆಷಿನ್ ಮಾಡ್ತದೆ.
ಒಂದು ದಿನಕ್ಕೆ ಸರಿಸುಮಾರು ಎಷ್ಟು ತಾಯಂದ್ರು ಭೇಟಿ ಕೊಡ್ತಾರೆ ಮೇಡಮ್?
ನಮಗೆ ಅಟ್ ಅರೌಂಡ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಮ್ಮಂದಿರು ಬರ್ತಾರೆ.
ಓಕೆ
ಸೊ ಯಾಕೆ ಅಂದರೆ ನಮ್ಮಲ್ಲಿ ನಾಲ್ಕು ಎನ್ I C U ಇದೆ. ಒಂದು ಎರಡು ವಾಣಿವಿಲಾಸಲ್ಲೇ ಜನಿಸಿದಂತಹ ಮಕ್ಕಳಿಗೆ ವೇಟ್ ಮೇಲೆ ಇನ್ಬಾರ್ನ್ ಒನ್, ಇನ್ಬಾರ್ನ್ ಟೂ ಅಂತಿದೆ. ಇನ್ನೊಂದು out born N I C U, ಹೊರಗಡೆ ಜನಿಸಿ ನಮ್ಮ ಆಸ್ಪತ್ರೆಯಲ್ಲಿ ಎನ್ I C U ಫೆಸಿಲಿಟಿಗೆ ಬರೋವಂಥದ್ದು out born N I C U ಅದಿದೆ. ಮತ್ತು ಪ್ರೀಟರ್ಮ್, ಈಗ ನಮ್ಮ ವಾಣಿವಿಲಾಸಲ್ಲಿ ಹುಟ್ಟಿ ಪ್ರೀಟರ್ಮ್ ಡೆಲಿವರಿ ಆಗಿರುತ್ತಲ್ಲ, ಆ, ಅಲ್ಲಿ ನಾವು high risk pregnancy N I C U, H R P, preterm neonate I C U ಅಂತ ಈ ರೀತಿ ನಾಲ್ಕು ಎನ್ I C U ಇದೆ. ನಾಲ್ಕು ಎನ್ I C ಯುಂದನೂ ಮದರ್ಸ್ ಬರ್ತಾರೆ, ತಾಯಂದಿರು ಮದರ್ಸ್ ಓನ್ ಮಿಲ್ಕ್ಗೆ ಕೂಡ ಬರ್ತಾರೆ. ಸೊ ಅವ್ರಿಗೂ ಕೂಡ ಕೊಡ್ತೀವಿ. ಯಾವ ತಾಯಂದಿರಿಗೆ ಹಾಲು ಉತ್ಪಾದನೆ ಇಲ್ಲ ಅಥವಾ ಕಡಿಮೆ ಹಾಲು ಪ್ರೊಡಕ್ಷನ್ ಇದೆ, ಆ ಥರ ಎಲ್ಲ ಇದ್ದಾಗ ಏನು ಮಾಡ್ತೀವಿ ಅಂದರೆ ನಮ್ಮ ಪೀಡಿಯಾಟ್ರಿಷಿಯನ್ಸ್ಗಳು ಇಂಡೆಂಟ್ ರೇಸ್ ಮಾಡ್ತಾರೆ. ಪೀಡಿಯಾಟ್ರಿಕ್ ಡಾಕ್ಟರ್ ಏನು ಮಾಡ್ತಾರೆ ಅಂದರೆ ರೌಂಡ್ಸ್ ಮಾಡಿ ಯಾವ ಮಕ್ಕಳಿಗೆ ಹಾಲು ಬೇಕು, ಇವಾಗ ಹಿಂಗೆ ನೋಡ್ತಾರೆ, ಕೆಲವು ತಾಯಂದಿರಿಗೆ ಅವರಿದ್ದಾರೆ, ಬಟ್ ಅವರಲ್ಲಿ ಹಾಲೇ ಇಲ್ಲ. ಸೊ ಯಾವ ಮಗುಗೆ ಬೇಕಾಗ್ತದೆ ಹಾಲು ಅಂತ ನೋಡಿ ಅವರು ಇಂಡೆಂಟ್ ರೇಸ್ ಮಾಡ್ತಾರೆ. ಒಂದು ಎನ್ ಐ ಸಿ ಯುಗೆ ಮೂರು ಬಾಟ್ಲು ಬೇಕಾ, ಐದು ಬಾಟ್ಲು ಬೇಕಾ, ಎಷ್ಟು ಬೇಕು ಅಂತ ಪೀಡಿಯಾಟ್ರಿಷಿಯನು ಇಂಡೆಂಟನ್ನು ರೇಸ್ ಮಾಡ್ತಾರೆ. ಸೊ ಆ ಇಂಡೆಂಟ್ ಇಲ್ಲಿ ಬಂದಮೇಲೆ ನಾವೇನು ಮಾಡ್ತೀವಿ ಅಂದರೆ, ನಾವು ಪಾಶ್ಚೀಕರಿಸಿದಂತಹ ತಾಯಿ ಎದೆ ಹಾಲು ಏನಿದೆ ಆ ಎದೆ ಹಾಲನ್ನು ಡಿಸ್ಪೆನ್ಸ್ ಮಾಡ್ತೀವಿ.
ಹ್ಮ್ ಹ್ಮ್
ಪೀಡಿಯಾಟ್ರಿಷಿಯನ್ ಹೇಳಲಿಲ್ಲ ಅಂದರೆ ಅಥವಾ ಪೀಡಿಯಾಟ್ರಿಷನ್ದು ಇಂಡಿಕೇಶನ್ ಇಲ್ಲ ಅಂದರೆ ನಮ್ಮ ಮಿಲ್ಕ್ ಬ್ಯಾಂಕಿಂದ ಮಿಲ್ಕ್ ಸಪ್ಲೈ ಆಗಲ್ಲ. ಆ್ಯಂಡ್ ಮೋರೋವರ್ ನಾವು ಬರೀ ವಾಣಿವಿಲಾಸಲ್ಲಿ ಇರುವಂತಹ ಮಕ್ಕಳಿಗೆ ಇನ್ ಹೌಸ್ ಫೆಸಿಲಿಟಿ ಅಷ್ಟೇ ಕೊಡ್ತಾ ಇರೋದು.
ಮೇಡಮ್, ನಾವು ಒಳಗಡೆ ಬರಬಹುದಾ ಹೇಗೆ ಮೇಡಮ್?
ಖಂಡಿತವಾಗ್ಲೂ ಇಲ್ಲ.
ಓಕೆ.
ಇದು highly restricted area, it's a sterile zone.
Hmm
ಖಂಡಿತವಾಗ್ಲೂ ಅಲೌಡ್ ಇಲ್ಲ. I can give you the information.
okay, sure madam, sure madam.
So ಅಲ್ಲಿ ನಾವೇನು ಪಂಪ್ ಔಟ್ ಮಾಡಿರ್ತೀವಿ ಹಾಲು, ಎಲೆಕ್ಟ್ರಿಕ್ ಬ್ರೆಸ್ಟ್ ಪಂಪ್ನಲ್ಲಿ ಏನು ಪಂಪ್ ಔಟ್ ಮಾಡಿರ್ತೀವಿ ಹಾಲು, ಅದನ್ನು ನಾವೇನು ಮಾಡ್ತೀವಿ ಅಂದರೆ ಸ್ಟೆರೈಲ್ ಬಾಟಲಲ್ಲಿ ಯಾವ ತಾಯಿ, ಅವರ ಹೆಸರು, ಇವತ್ತಿನ ಡೇಟ್, ಸಮಯ ಮತ್ತು ಎಷ್ಟು ವಾಲ್ಯೂಮ್ ಪಂಪ್ ಔಟ್ ಆಯಿತು, ಇಷ್ಟು ಡೀಟೇಲ್ಸ್ನ ನಾವು ಎಂಟ್ರಿ ಮಾಡಿ ಡೈರೆಕ್ಟ್ ಡೀಪ್ ಫ್ರೀಸಿಗೆ ತಂದು ಇಡ್ತೀವಿ. ಇದು ಬಂದು ನಮ್ಮ ಡೀಪ್ ಫ್ರೀಸರ್ಸ್. ಇದು ಮೈನಸ್ ಏಯ್ಟೀನಿಂದ ಮೈನಸ್ ಟ್ವೆಂಟಿ ಟೂ ಡಿಗ್ರೀಸ್ವರೆಗೂ ಮೇಂಟೈನ್ ಆಗುತ್ತೆ. ಸೊ ನಾವು ಇಲ್ಲಿ ತಾಯಿ ಎದೆ ಹಾಲನ್ನು ಲೇಬಲ್ ಮಾಡಿ ಇಡ್ತೇವೆ. ಓಕೆ, ನಿಮಗೆ ಹೇಳಬೇಕಂದ್ರೆ ಇವಾಗ ನೋಡಿ, ಈಗ ಮೇನಕಾಶ್ರೀ ಅನ್ನೋರ್ದು ಕಲೆಕ್ಟ್ ಮಾಡಿದ್ದೀವಿ. ಒಂದು ನಲ್ವತ್ತು ಟೈಮಲ್ಲಿ ನೂರ ಐವತ್ತು M L volume seventh November pump out ಮಾಡಿದ್ದೀವಿ. ಈ ರೀತಿಯಾಗಿ ಲೇಬಲ್ ಮಾಡಿ ಮೈನಸ್ ಟ್ವೆಂಟಿ ಟೂ ಡಿಗ್ರೀಸಲ್ಲಿ ನಾವು ಶೇಖರಿಸ್ತೀವಿ. ಸೊ ನಮ್ಮಲ್ಲಿ ಏನಂದರೆ ಡೀಪ್ ಫ್ರೀಸರ್ಸ್ಗಳಿದೆ, ಮೂರು ಡೀಪ್ ಫ್ರೀಸರ್ಸ್ ಇದೆ. ಈ ಮೂರು ಡೀಪ್ ಫ್ರೀಸರ್ಸಲ್ಲಿ ನಾವು ಎದೆ ಹಾಲನ್ನು ಶೇಖರಿಸ್ತೀವಿ. ಆನ್ ರೊಟೇಷನ್ ಬೇಸಸ್ ಒಂದೊಂದನ್ನು ಡಿಫ್ರಾಸ್ಟ್ ಮಾಡಿ ನಾವು ಮೇಂಟೈನ್ ಕೂಡ ಮಾಡ್ತೀವಿ ಡೀಪ್ ಫ್ರೀಸರ್. ಇಲ್ಲಿ ನಮ್ಮ ಹತ್ರ ಎರಡು ರೆಫ್ರಿಜರೇಟರ್ ಇದೆ. ಏನು ಮಾಡ್ತೀವಿ ಅಂದರೆ, ನಾವು ನಾಳೆ ಪಾಶ್ಚೀಕರಣ ಇದೆ ಅಂತ ಹೇಳಿದರೆ, ಪ್ಯಾಸ್ಚರೈಸೇಷನ್ ಸ್ಕೆಡ್ಯೂಲ್ ನಾಳೆ ಆಗ್ತದೆ ಅಂತ ಹೇಳಿದರೆ, ನಾವು ಇಲ್ಲಿ ಫ್ರೋಸನ್ ಆಗಿರುವಂತಹ ತಾಯಿ ಎದೆ ಹಾಲನ್ನು ತಂದು ರೆಫ್ರಿಜರೇಟ್ರಲ್ಲಿ ಇಡ್ತೀವಿ. ರೆಫ್ರಿಜರೇಟರಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ, ನಾನು ಮುಂಚೆ ತೋರಿಸಿದಾಗ ತಾಯಿ ಎದೆ ಹಾಲು ಕಮ್ ಸಂಪೂರ್ಣ ಫ್ರೋಸನ್ ಆಗಿತ್ತು. ಈಗ ರೆಫ್ರಿಜರೇಟರ್ ಒಂದು ದಿನದಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಇದು ಸಂಪೂರ್ಣ ಲಿಕ್ವಿಡ್ ಆಗುತ್ತೆ. ಈ ಪ್ರೋಸೆಸ್ನ ಥಾಯಿಂಗ್ ಅಂತ ಹೇಳ್ತೀವಿ. ಓಕೆ, ಒಂದ್ಸಲಿ ಇದು ಥಾ ಆದ್ಮೇಲೆ ಏನು ಮಾಡ್ತೀವಿ ಅಂದರೆ, ಲೆಮೈನಾರ್ ಏರ್ ಫ್ಲೋ ಅಂತ ಇದೆ. ಈ ಲೆಮೈನಾರ್ ಏರ್ ಫ್ಲೋನಲ್ಲಿ ನಾವು ಇಲ್ಲಿ ಲೆಮೈನಾರ್ ಏರ್ ಫ್ಲೋ ಅಂತ ಇದೆ. ಇಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, ಬೀಕರ್ಸ್ಗಳ ಗ್ಲಾಸ್, ಬೋರೋಸಿಲ್ ಗ್ಲಾಸ್ ಬೀಕರ್ಸ್ ಅಲ್ಲಿ ಎರಡರಿಂದ ಐದು ಜನ ತಾಯಂದಿರ ಎದೆ ಹಾಲನ್ನು ಪೂಲ್ ಮಾಡಿ, ಪ್ರೀ ಪ್ಯಾಸ್ಚರೈಸೇಷನ್ ಸ್ಯಾಂಪಲ್ ಅನ್ನು ತೆಗೆದು ಹೊಸ ಬಾಟಲ್ಗಳಾಗಿ ಮಾಡಿ, ಸೀಲ್ ಮಾಡಿ, ಲೇಬಲ್ ಮಾಡ್ತೀವಿ. ಏನಂತ ಲೇಬಲ್ ಮಾಡ್ತೀವಿ ಅಂದ್ರೆ, ನಮ್ಮ ಆಸ್ಪತ್ರೆ ಡೀಟೇಲ್ಸ್ ಇರ್ತದೆ. ನೋಡಿ, ನೀವು ಇಲ್ಲಿ ನೋಡ್ಬೋದು, Vanivilas Hospital only, not for sale ಅಂತ. ಅಂದರೆ ಈ ಎದೆ ಹಾಲು ಸೇಲಿಗಿಲ್ಲ. It's a goodwill project. ನಾವು ತಾಯಂದಿರ ಹತ್ರ ಡೊನೇಷನ್ ಕೂಡ ಫ್ರೀ, ನಾವು ಮಕ್ಕಳಿಗೆ ಕೊಡುವಂತಹದ್ದು ಕೂಡ ಸಪ್ಲೈ ಫ್ರೀ ಆಗಿರ್ತದೆ. ಇಲ್ಲಿ ಡೀಟೇಲ್ಸ್ ವಾಣಿವಿಲಾಸ ಆಸ್ಪತ್ರೆಯ ಬ್ಯಾಚ್ ನಂಬರ್ ಆಗಿರುತ್ತೆ, ಡೇಟ್ ಆಫ್ ಕಲೆಕ್ಷನ್ ನಾವು ಯಾವತ್ತು ಕಲೆಕ್ಟ್ ಮಾಡಿದ್ದು ಅಂತ, ಡೇಟ್ ಆಫ್ ಪ್ಯಾಶ್ಚರೈಸೇಷನ್ ನಾವು ಯಾವತ್ತು ಪಾಶ್ಚೀಕರಣ ಮಾಡಿದ್ದು ಅಂತ, ಮತ್ತು ಡೇಟ್ ಆಫ್ ಎಕ್ಸ್ಪೈರಿ ಎಷ್ಟು ದಿನದವರೆಗೂ ಈ ಎದೆ ಹಾಲು ಎಕ್ಸ್ಪೈರಿ ಡೇಟ್ ಕೂಡ ನಾವು ಕೊಡ್ತೀವಿ. ಸೊ ಇಷ್ಟರೊಳಗೆ ನಾವು ಎನ್ ಐ ಸಿ ಯುಗೆ ಈ ಹಾಲನ್ನು ಕೊಡಬೇಕಾಗ್ತದೆ.
ಮೇಡಮ್, ತಾವೇ ಹೇಳ್ತಿದ್ದೀರಿ ಅಂದ್ರೆ ಒಂದ್ ನೇರವಾಗಿ ಆ, ನನ್ನ ಮಗುಗೆ ನನ್ನ ಹಾಲನ್ನ ಕೊಡ್ಬೋದು ಅಂತ ಹೇಳಿ, ಆದ್ರೆ ಬೇರೆ ತಾಯಿಯ ಹಾಲನ್ನ ಕೊಡ್ಬೇಕಾಯ್ತು ಅಂತ ಹೇಳಿದ್ರೆ ಅದನ್ನ ಚೆಕ್ ಮಾಡಿ ಕೊಡ್ಬೇಕಂತ ಹೇಳಿ. ಹಾಗೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಆ, ಬಹಳಷ್ಟು ಒಂದು ಕ್ರೌಡ್ ಇರುವಂಥ ಜಾಗಗಳಲ್ಲಿ ಒಂದು ತಾಯಿಗೆ ಎದೆ ಹಾಲು ಬರೋದಿಲ್ಲ, ಪಕ್ಕದಲ್ಲೇ ಇರುವಂಥ ತಾಯಿಯ ಎದೆ ಹಾಲನ್ನ ಕುಡಿಸುವಂಥ ಕೆಲಸವನ್ನ ಮಾಡ್ತಾರೆ, ನಾವು ನೋಡಿದ್ದೀವಿ. ಇದು ಎಷ್ಟು ಮಟ್ಟಿಗೆ ಸರಿ? ಇದ್ ರೀತಿ ಮಾಡಬಹುದಾ?
ಐಡಿಯಲಿ ಸ್ಪೀಕಿಂಗ್ ಈ ರೀತಿ ಮಾಡೋ ಹಂಗಿಲ್ಲ. ಯಾಕಂದ್ರೆ ನೀವು ಯಾರ ಎದೆ ಹಾಲನ್ನು ಈಸ್ಕೊಳ್ತೀರಾ ಅವರ ಸಿರಾಲಜಿ ನಿಮಗೆ ಗೊತ್ತಿರಲ್ಲ, ಅವ್ರಿಗೆ ಯಾವ ರೀತಿಯಾದ ಒಂದು ಸ್ಕಿನ್ ಸಮಸ್ಯೆಗಳಿರ್ತದೆ ಅದು ನಿಮಗೆ ಗೊತ್ತಿರಲ್ಲ. ಬ್ಲೈಂಡ್ ಆಗಿ ತಗೊಳ್ಳೋದು ನಾವು ಎನ್ಕರೇಜ್ ಮಾಡಲ್ಲ. ಖಂಡಿತವಾಗ್ಲೂ ನಾವು ಹೇಳೋದೇನು ಅಂದ್ರೆ, ಕನಿಕರ ಅನ್ನೋದು ಎಲ್ಲರಿಗೂ ಇರ್ತದೆ. ಆ ಕನಿಕರದ ಮೇಲೆ ಕೊಟ್ಬಿಡ್ತಾರೆ ಅಮ್ಮಂದಿರು, ಅಯ್ಯೋ ಆ ಮಗು ಅಳ್ತಾ ಇದೆ ಅಂತ.
ಹೌದು ಹೌದು
ಬಟ್ ಕಾನ್ಸಿಕ್ವೆನ್ಸಸ್ ಗೊತ್ತಿರೋದಿಲ್ಲ. ದಯಮಾಡಿ ನಾವು ಏನ್ ತಿಳಿಸೋದು ಅಂದ್ರೆ, ನಿಮ್ಗೆ ಆ ರೀತಿ ಒಂದು ಮಗುಗೆ ಹಾಲು ಕೊಡಬೇಕು ಅಂತಾನೆ ಇದ್ರೆ ನೀವು ಡೊನೇಷನಿಗೆ ಮುಂದೆ ಬಂದು ಡೊನೇಟ್ ಮಾಡಿ, ಅದು ಪಾಶ್ಚೀಕರಣ ಹೊಂದಿದ ನಂತರ ಹಲವಾರು ಮಕ್ಕಳು ಆ ಹಾಲನ್ನು ಕುಡಿಬೋದು. ಪಕ್ಕದಲ್ಲಿ ಕೊಡೋದಕ್ಕಿಂತ ದಯಮಾಡಿ ಇಲ್ಲಿಗೆ ಬನ್ನಿ.
Well said madam.
Safety.
Madam, ಜೊತೆಗೆ ಎಷ್ಟು ದಿನಗಳ ಕಾಲ ನಾವು ಪ್ರಿಸರ್ವ್ ಮಾಡಬಹುದು ಹಾಲನ್ನ?
From the day of collection, ಇವತ್ತು ಕಲೆಕ್ಟ್ ಮಾಡಿದ್ರೆ ಸಿಕ್ಸ್ ಮಂತ್ಸ್ವರೆಗೂ ಸ್ಟೋರ್ ಮಾಡ್ಬೋದು. ವಿತಿನ್ ತ್ರೀ ಮಂತ್ಸ್ ನಾವು ಪ್ಯಾಶ್ಚರೈಸ್ ಮಾಡಬೇಕಾಗುತ್ತೆ.
ನಿಜವಾಗ್ಲೂ ಮೇಡಮ್, ಪ್ರತಿಯೊಬ್ಬರು ಹೇಳ್ತಾರೆ ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮಾನ ಅಂತ ಹೇಳಿ. ಈ ಒಂದು ಅಮೃತಧಾರೆಯಲ್ಲಿ ಇವತ್ತು ನಾವು ಈ ಅಮೃತವನ್ನ ನೋಡಿದ್ವಿ. ಆ, ಜೊತೆಗೇನಂತ ಹೇಳಿದ್ರೆ ಎಲ್ಲಾ ತಾಯಂದ್ರಿಗೂ ಆ, ಇದನ್ನ ಅವರು ಬಳಸ್ಕೋಬೇಕು. ಯಾಕಂದ್ರೆ ಎಷ್ಟೋ ಜನ ತಾಯಂದ್ರಿಗೆ ಎದೆ ಹಾಲನ್ನ ಡೊನೇಟ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಆ ಹೆಣ್ಣು ಮಕ್ಕಳಿಗೂ ಇಲ್ಲಿ ಬಂದು ಎದೆ ಹಾಲನ್ನ ಡೊನೇಟ್ ಮಾಡಬಹುದು. ಜೊತೆಗೆ ಆ, ಮಕ್ಕಳಿಗೆ ಹಾಲಿಲ್ಲ ಅಂತ ಹೇಳಿ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ.
ಖಂಡಿತವಾಗ್ಲೂ ಸಹ ಪ್ರತಿ ಮಗುವಿಗೆ, ಅಂದ್ರೆ ಯಾವ ಮಗುವಿಗೆ ಅವಶ್ಯಕತೆ ಇದೆಯೋ ಆ ಮಗುವಿಗೆ ಈ ಒಂದು ಅಮೃತ ಅಮೃತಧಾರೆಯ ಮುಖಾಂತರ ಸಿಗುತ್ತೆ ಅಂತ ಹೇಳೋದೇ ನಮ್ಮ ಸುಮನ್ ಟಿವಿಯ ಉದ್ದೇಶ. Thank you so much madam.
ನೀವು ಇಷ್ಟು thanks ಹೇಳ್ತಾ ಇದ್ದೀರಾ ಅಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ, ಅಷ್ಟು ಸುಲಭ ಅಲ್ಲ. ಇಷ್ಟೆಲ್ಲ ಸಿಸ್ಟಮ್ಯಾಟಿಕ್ ಆಗಿ ನಡಿಬೇಕಂದ್ರೆ ಒಂದು ಒಳ್ಳೆ ಲೀಡರ್ ಬೇಕು. ಅಂಥ ಲೀಡರ್ ಇದ್ದಾರೆ ನಮ್ಮ ಡಾಕ್ಟರ್ ಸವಿತಾ ಮೇಡಮ್. ಅವರ ಒಂದು ಗೈಡೆನ್ಸ್ ಮೇಲೆ ನಡೆದಂತಹ ಸಿ ಎಲ್ ಎಮ್ ಸಿ ಇದು. ಅವರೊಬ್ಬರೇ ಅಲ್ಲ, ನಮ್ಮದೊಂದು ಒಳ್ಳೆ ಟೀಮ್ ಇದೆ. ಯಾವ ರೀತಿ ಅಂದರೆ, ನಮ್ಮ ಹೆಚ್ ಒ ಡಿ ಮೇಡಮ್ ಇದ್ದಾರೆ, ಡಾಕ್ಟರ್ ಸಹನಾ ಅಂತ. ಈಗ ನೀವು ಮೀಟ್ ಮಾಡಿದ್ದು incharge H O D sir C N Reddy sir ಅಂತ. ಸಹನಾ ಮೇಡಮ್ ರಜೆಯಲ್ಲಿದ್ದಾರೆ, ಅವ್ರು ಕೂಡ ಇದ್ದಾರೆ. ಹಾಗೆ ಇಲ್ಲಿದ್ದು ನೋಡಲ್ ಆಫೀಸರ್ ಡಾಕ್ಟರ್ ಸುಷ್ಮಾ ಅಂತ ಇದ್ದಾರೆ, ಮೇಡಮ್ ಕೂಡ ಮೆಟರ್ನಿಟಿ ಲೀವಲ್ಲಿದ್ದಾರೆ. ಸೊ ಇದು ಒಬ್ಬರದಲ್ಲ, ಇದು ಒಂದು ಒಳ್ಳೆ ಟೀಮ್ ವರ್ಕ್ ಅಂತ ಹೇಳೋದ್ರಲ್ಲಿ ನಾನು I have no doubt. ಇದು ಯಾರೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಷ್ಟು ಚೆನ್ನಾಗಿ ಒಂದು ಸಿ ಎಲ್ ಎಮ್ ಸಿ ನಡೀತಾ ಇದೆ ಅಂದರೆ, it goes to the complete team. ನಮ್ಮ ಮೈಕ್ರೋಬಯಾಲಜಿ ಟೀಮ್ ಇದೆ. So it's not one hand, ತುಂಬ ಕೈಗಳು ಜೋಡಿಸಿ ತುಂಬಾ ಶ್ರಮದಿಂದ ನಾವು ಮಾಡಿರುವಂಥದ್ದು. ಸೊ ಬೇಸಿಕಲಿ ಹೇಳಬೇಕಂದ್ರೆ ಮೆಡಿಕಲ್ ಸೂಪರ್ಡೆಂಟ್ ಮೇಡಮ್ ಇದ್ದಾರೆ, ಆರ್ ಎಮ್ ಒ ಸರ್ ಇದ್ದಾರೆ, ಹೆಚ್ ಒ ಡಿ ಮೇಡಮ್ ಇದ್ದಾರೆ, ನೋಡಲ್ ಆಫೀಸರ್ ಇದ್ದಾರೆ, ಆಮೇಲೆ ಫ್ಲೋರಲ್ಲಿ ಕೆಲಸ ಮಾಡುವಂತಹ ನಾವಿದ್ದೇವೆ. ಸೊ ಇದು ನಮ್ಮ ಎಲ್ಲರ ಒಂದು ಟೀಮ್ ವರ್ಕ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಫರ್ಟ್, Okay, thank you so much madam. ಗೆಳತಿಯರೇ, ಇದುವರೆಗೂ ನೋಡಿದ್ರಲ್ಲ ಅಮೃತಧಾರೆಯಲ್ಲಿ ತಾಯಿಯ ಎದೆ ಹಾಲನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ ಅಂತ ಹೇಳಿ. ಖಂಡಿತವಾಗ್ಲೂ ಸಹ ಇವತ್ತು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾವ ಮಕ್ಕಳಿಗೆ ತಾಯಿಯ ಎದೆ ಹಾಲು ಸಿಗಲ್ವೋ ಅಂತಹ ಮಕ್ಕಳಿಗೆ ಈ ಅಮೃತಧಾರೆ ಸಹಾಯವಾಗುತ್ತೆ. ಖಂಡಿತವಾಗ್ಲೂ ಸಹ ಎಲ್ಲರೂ ಇದನ್ನ ಬಳಸ್ಕೊಳ್ಳಿ. ಜೊತೆಗೇನಂತ ಹೇಳಿದ್ರೆ, ಉತ್ತಮ ಆರೋಗ್ಯಕ್ಕಾಗಿ suman TV Kannada ಸದಾ ನಿಮ್ಮೊಂದಿಗೆ.